ನವರಾತ್ರಿಯ ಆರನೇ ದಿನ ದುರ್ಗಾ ಮಾತೆಯ ಆರನೇ ಅವತಾರವಾದ ಕಾತ್ಯಾಯನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ತುಂಬ ಶಕ್ತಿಪೂರ್ಣವಾಗಿದೆ. katyayani devi ಯುದ್ಧದ ಶಕ್ತಿಯ ರೂಪವಾಗಿದ್ದು ದುಷ್ಟರ ಸಂಹಾರಕ್ಕಾಗಿಯೇ ಇರುವಳು. katyayani devi ಶ್ರೀ ದುರ್ಗಾದೇವಿಯು ಆರನೇ ರೂಪ ಶಕ್ತಿಯ ರೂಪವಾಗಿದ್ದು ಶತ್ರುಗಳ ವಿನಾಶಕ್ಕಾಗಿ ಅವತರಿಸಿದರು. ಈ ಕತೆ ಮಹಿಷಾಸುರನ ಸಂಹಾರಕ್ಕೆ ಸಂಬಂಧಿಸಿದೆ. ಇದರ ಕಥೆಯನ್ನು ನೋಡೋಣ ಬನ್ನಿ. ಮಹಿಷಾಸುರ ಎಂಬ ರಾಕ್ಷಸನು ದೇವತೆಗಳನ್ನೆಲ್ಲ ಸೋಲಿಸಿ ಸ್ವರ್ಗವನ್ನು ಕಬಳಿಸುತ್ತಾನೆ. ಮಹಿಷಾಸುರನು ಬ್ರಹ್ಮ ವಿಷ್ಣು ಮಹೇಶ್ವರನಿಂದ ಒಂದು ವರವನ್ನು ಪಡೆದಿದ್ದ, ಅವನನ್ನು ಯಾವ ಪುರುಷನು ಸಂಹರಿಸಲಾಗದು ಎಂದು. ಇದರಿಂದ ಮಹಿಷಾಸುರನು ಹೆಮ್ಮೆಪಟ್ಟು ದೇವತೆಗಳಿಗೆ ತೊಂದರೆಯನ್ನು ನೀಡತೊಡಗಿದ. ಆವಾಗ ದೇವತೆಗಳು ತೀವ್ರ ತಪಸ್ಸು ಮಾಡಿ ಅದ್ಭುತ ಶಕ್ತಿ ಹೊಂದಿರುವ ದೇವಿಯನ್ನು ರಚಿಸುತ್ತಾರೆ. ಆಕೆಯೇ ದುರ್ಗೆಯ ಆರನೇ ರೂಪವಾದ katyayani devi ರೂಪವಾಗಿದೆ. ಋಷಿ ಕಾತ್ಯಾಯನ ಈ ದೇವಿಯನ್ನು ಮೊದಲು ಪೂಜಿಸಿದರು. ಅವರು ತಪಸ್ಸು ಮಾಡಿದಾಗ ತ್ರಿಮೂರ್ತಿಗಳ ಶಕ್ತಿಯಿಂದ ದೇವಿಯು ಅವತರಿಸುತ್ತಾಳೆ. ಅವರು ತಪಸ್ಸು ಮಾಡಿದ ಅಶ್ವಿನ ಮಾಸ ಶುಕ್ಲಪಕ್ಷದ ಷಷ್ಠಿ ದಿನ ದೇವಿ ಅವತರಿಸುತ್ತಾರೆ. ಇದೇ ದಿನವನ್ನು ನವರಾತ್ರಿಯ ಆರನೇ ದಿನ ಎಂದು ಆಚರಿಸುತ್ತಾರೆ. katyayani devi ಸಿಂಹವಾಸಿನಿಯಾಗಿದ್ದು ಶಸ್ತ್ರಾಸ್ತ್ರಗಳಿಂದ ಮಹಿಷಾಸುರನ ವಿರುದ್ಧ ಗಾಢ ಯುದ್ಧ ಮಾಡುತ್ತಾರೆ. ಬಹುದಿನಗಳ ಯುದ್ಧದ ನಂತರ katyayani devi ತನ್ನ ತೀಕ್ಷ್ಣ ತ್ರಿಶೂಲದಿಂದ ಮಹಿಷಾಸುರನ ಶಿರಚ್ಛೇದ ಮಾಡಿ ಸಂಹಾರ ಮಾಡುತ್ತಾರೆ. ಇದಿಷ್ಟು ಕಾತ್ಯಾಯನಿ ದೇವಿಯ ಕಥೆಯಾಗಿದೆ. ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುವುದರಿಂದ ಎಲ್ಲ ರೀತಿಯ ದುಷ್ಟಶಕ್ತಿಯ ನಿವಾರಣೆಗಾಗಿ ಈ ದೇವಿಯನ್ನು ಪೂಜಿಸಬೇಕು. ಮದುವೆ ವಿಳಂಬವಿರುವ ಮಹಿಳೆಯರು ಈ ದೇವಿಯನ್ನು ಪೂಜಿಸಿದರೆ ವಿವಾಹದ ಸಂಕಟ ದೂರವಾಗುತ್ತದೆ. katyayani devi ಸಿಂಹದ ಮೇಲೆ ಸವಾರಿ ಮಾಡುತ್ತಾರೆ. katyayani devi ನಾಲ್ಕು ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ಖಡ್ಗ, ಮತ್ತೊಂದು ಕೈಯಲ್ಲಿ ಕಮಲ, ಒಂದು ಕೈಯಲ್ಲಿ ವರಮುದ್ರೆ, ಮತ್ತೊಂದು ಕೈಯಲ್ಲಿ ಅಭಯಾಸ್ತ್ರವನ್ನು ನೀಡುತ್ತಾರೆ. ಈ ತಾಯಿ ಆರಾಧನೆಯಿಂದ ರೋಗ ರುಜಿನಗಳು, ದಾರಿದ್ರ್ಯಗಳು ದೂರವಾಗಿ ಧೈರ್ಯ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಇನ್ನು ಕಾತ್ಯಾಯನಿ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು ನೋಡೋಣ ಬನ್ನಿ. ಕಾತ್ಯಾಯನಿ ದೇವಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಅಂದರೆ ಅದು ಜೇನುತುಪ್ಪ. ಜೇನುತುಪ್ಪವನ್ನು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಬೇಕು. ನವರಾತ್ರಿಯ ಆರನೇ ದಿನ ಕಾತ್ಯಾಯನಿ ದೇವಿಗೆ ಅತ್ಯಂತ ಪ್ರಿಯವಾದ ಹೂವೆಂದರೆ ಅದು ಚೆಂಡು ಹೂವು. ಚೆಂಡು ಹೂವನ್ನು ಇಟ್ಟು ಪೂಜೆ ಮಾಡಬೇಕು. ಹಾಗೆ ನವರಾತ್ರಿಯ ಆರನೇ ದಿವಸ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಅಂದರೆ ಬೂದು ಬಣ್ಣದ ಸೀರೆ ಅಥವಾ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕು. ಇದಿಷ್ಟು ಕಾತ್ಯಾಯನಿ ದೇವಿಯ ಪೂಜೆ ಆಗಿದೆ. ಈಕೆ ಗುರುಗ್ರಹದ ಅಧಿಪತಿ ಆಗಿದ್ದಾಳೆ. ಗುರುಬಲವನ್ನು ಪಡೆಯಲು ಈಕೆಯನ್ನು ಪೂಜಿಸಬೇಕು. ಗುರುದೋಷವಿದ್ದರೆ ಈಕೆಯನ್ನು ಪೂಜಿಸಿದರೆ ದೋಷಗಳು ನಿವಾರಣೆ ಆಗುತ್ತದೆ. ಜೊತೆಗೆ ರಾಹುದೋಷದಿಂದ ಮುಕ್ತರಾಗುತ್ತೇವೆ. ಕಾತ್ಯಾಯಿನಿ ದೇವಿಗೆ ನೈವೇದ್ಯವಾಗಿ ಜೇನುತುಪ್ಪವನ್ನು ಅರ್ಪಣೆ ಮಾಡುವುದರಿಂದ ದಾಂಪತ್ಯದಲ್ಲಿ ಕಲಹ, ಕಂಕಣ ಭಾಗ್ಯ ಜೊತೆಗೆ ರಾಹುದೋಷದಿಂದ ಮುಕ್ತಿಯನ್ನು ಪಡೆಯಬಹುದು. ಕಾತ್ಯಾಯನಿ ದೇವಿಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಸಮಯ 4:36 ನಿಮಿಷದಿಂದ 5:24 ನಿಮಿಷದವರೆಗೆ ಇದೆ. ಜೊತೆಗೆ ಬನ್ನಿ ಮರದ ಪೂಜೆ ಮಾಡುವವರು 6 ಗಂಟೆಯ ಒಳಗಡೆ ಪೂಜೆ ಮಾಡಬೇಕು. ಈ ಟೈಮಲ್ಲಿ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ಕಾತ್ಯಾಯನಿ ದೇವಿಯ ಮಂತ್ರವನ್ನು ಪಠಿಸುತ್ತಾ ಪೂಜೆ ಮಾಡಬೇಕು. ಯಾವುದು ಆ ಮಂತ್ರ ಅಂದರೆ, ಓಂ ಕಾತ್ಯಾಯನಿ ದೇವಿಯೇ ನಮಃ ಅಂತ 108 ಬಾರಿ ಮಂತ್ರವನ್ನು ಪಠಿಸುತ್ತಾ ಅಥವಾ ಅರ್ಚನೆ ಮಾಡುತ್ತಾ ಪೂಜೆ ಮಾಡಬೇಕು. ಇದಿಷ್ಟು ನವರಾತ್ರಿ 6ನೇ ದಿನದ ದುರ್ಗಾದೇವಿಯ 6ನೇ ಅವತಾರವಾದ ಕಾತ್ಯಾಯನಿ ದೇವಿಯ ಪೂಜೆ ವಿಧಾನವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.